ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ವೀಡಿಯೋನ ಏನು ಯಾವ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀನಿ ಅಂತಂದರೆ, ಸೊ ಯೂಟ್ಯೂಬರ್ ಆಗಬೇಕು ಅನ್ನೋ ಒಂದು ಕಾರಣದಿಂದ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ. ಅವಾಗ ಏನನ್ಸುತ್ತೆ ಅಂತಂದರೆ, ಯಾಕೆ ನಮ್ಮ ಚಾನಲು ಬೇರೆಯವ್ರ ಚಾನಲ್ ಥರ ಗ್ರೋ ಆಗಲ್ಲ, ವೀಡಿಯೋಸ್ಗಳು ವ್ಯೂಸ್ ಜಾಸ್ತಿ ಬರಲ್ಲ ಅಂತ ಹೇಳಿ ಅನ್ಕೋತೀವಿ. ಸೊ ಒಂದು ಒಂದು ಫಸ್ಟ್ರೇಷನ್ ಇರುತ್ತೆ ಗೊತ್ತಾ, ಬೇಗ ಆಗಬೇಕು ಬೇಗ ಆಗಬೇಕು ಅಂತ ಹೇಳಿ. ಆ ಒಂದು ಭರದಲ್ಲಿ ನಾವು ಯಾವೆಲ್ಲ ತಪ್ಪುಗಳನ್ನ ಮಾಡಿಕೊಂಡು ನಮ್ಮ ಚಾನಲ್ನ ಕಳ್ಕೊತೀವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಗೆ ಹೇಗೆ ಗೊತ್ತು, ನೀವು ಯಾವಾಗ ಇದನ್ನೆಲ್ಲ ಕಲ್ತ್ಕೊಂಡ್ರಿ ಅಂತ ಹೇಳಬೇಡಿ. ನನ್ನ ಹತ್ರ ಮಾನಿಟೈಸ್ ಆಗಿರುವಂತಹ ನಾಲ್ಕು ಚಾನಲ್ಗಳನ್ನ ನಾನು ಕಳ್ಕೊಂಡಿದ್ದೀನಿ. ಸೊ ಮುಂಚೆನೇ ಹೇಳಿದ್ದೀನಿ. ಅದರಲ್ಲಿ ನಾವು ಮಾಡಿರೋ ತಪ್ಪುಗಳು ಏನು ಅಂತ ಹೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ, ವ್ಯೂಸ್ಗಳು ಬರ್ತಾ ಇಲ್ಲ, ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾ ಇಲ್ಲ ಅಂತ ಹೇಳಿ ಶಾರ್ಟ್ಸ್ಗಳನ್ನ ಹಾಕೋದಕ್ಕೆ ಶುರು ಮಾಡ್ತೀವಿ. ಇವಾಗ ಯಾವುದಾದ್ರೂ ಟ್ರೆಂಡ್ ಟ್ರೆಂಡಿಂಗಲ್ಲಿರುವಂತಹ ಒಂದು ಮ್ಯೂಸಿಕ್ಗೆ ನಾವೇ ಒಂದು ಶಾರ್ಟ್ಸ್ಗಳನ್ನ ಬೇರೆ ಅಂದರೆ ಬೇರೆ ವೀಡಿಯೋಗಳನ್ನ ಕಾಪಿ ಮಾಡಿ ಇದಕ್ಕೆ ಕನೆಕ್ಟ್ ಮಾಡಿ ಹಾಕ್ತಾಯಿರ್ತೀವಿ. ಸೊ ಈ ರೀತಿ ಮಾಡೋ ಮಾಡೋದ್ರಿಂದ ಕೂಡ ನಮ್ಮ ಚಾನಲ್ನ ವಿತೌಟ್ ಇನ್ಫಾರ್ಮೇಷನ್ನು ಒಂದೇ ದಿನದಲ್ಲಿ ಡಿಲೀಟ್ ಮಾಡಾಕ್ಬಿಡ್ತಾರೆ. ಸೊ ಇದು ಪಕ್ಕಾ ಆಗಿರುತ್ತೆ. ಎಷ್ಟೊಂದು ಜನ ವೀಡಿಯೋಗಳನ್ನ ನೋಡ್ತಾ ಇರ್ತೀರ, ಅವರಿಗೆ ಕೆಲವೊಬ್ಬರಿಗೆ ಆಗಿರುತ್ತೆ ನೋಡಿ. ಸೊ ಇವಾಗ ನೀವೇನಾದ್ರೂ ಒಂದೇ ಮ್ಯೂಸಿಕ್ಕು ಮ್ಯೂಸಿಕ್ಕು ತುಂಬ ಚೆನ್ನಾಗಿ ರನ್ ಆಗಿದೆ, ಆ ಮ್ಯೂಸಿಕ್ಕಿಗೆ ನಾವೇನಾದರೂ ವೀಡಿಯೋಗಳು ಹಾಕಿದ್ರೆ ಅಥವಾ ಬರೆದು ಒಂದು ಪಿಕ್ಚರ್ ಹಾಕಿದರೂ ಸಾಕು, ವೀಡಿಯೋ ವೀಡಿಯೋಗಳಲ್ಲಿ ವ್ಯೂಸು ತುಂಬ ಚೆನ್ನಾಗಿ ಬರುತ್ತೆ, ಸಬ್ಸ್ಕ್ರೈಬರ್ ಆಗುತ್ತೆ, ಇದೆಲ್ಲ ಇರುತ್ತೆ. ಆದರೆ ಅದು ಆ ಥರ ಏನಾದರೂ ಆಯಿತು ಅಂತ ಅಂದರೆ ನಿಮಗೆ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ ಬೇಕಾ ಬೇಕು ಅಂತಂದರೆ ವೀಡಿಯೋಗಳನ್ನ ಹಾಕಿ, ಸಬ್ಸ್ಕ್ರೈಬರ್ ಆಯಿತಾ, ವೀಡಿಯೋ ಓಡೋದು ಸ್ಟಾಪ್ ಆಯಿತಾ, ಆವಾಗ ವೀಡಿಯೋನ ಡಿಲೀಟ್ ಮಾಡಿಬಿಡಿ, ಮತ್ತು ನೀವು ಆ ಥರ ಹಾಕ್ಬೋದು. ಅದೇ ನೀವು ವೀಡಿಯೋಗಳು ಓಡ್ತಾ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೇ ವೀಡಿಯೋಗಳನ್ನ ಹಾಕ್ಕೊಂಡು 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 ಹೋಯ್ತು ಅಂತಂದರೆ ವಿತೌಟ್ ಇನ್ಫಾರ್ಮೇಷನ್ ಒಂದು ದಿನದಲ್ಲಿ ನಿಮ್ಮ ಚಾನಲ್ ಡಿಲೀಟ್ ಆಗೋಗಿರುತ್ತೆ, ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಹೇಳಿ ತೋರಿಸಿರುತ್ತೆ. ಸೊ ಈ ಒಂದು ಮ್ಯೂಸಿಕ್ಕಿಗೆ ಚೆನ್ನಾಗಿ ಓಡುತ್ತೆ ಅಂತ ಹೇಳಿ ವೀಡಿಯೋಸ್ಗಳನ್ನ ಹಾಕೊಂಡ್ರೆ ನಾವು ಚಾನಲ್ನ ಕಳ್ಕೊಬೇಕಾಗತ್ತೆ. ಮತ್ತು ಇವಾಗ ಒಂದು ಯಾವುದಾದ್ರೂ ಒಂದು ಟಾಪಿಕ್ ಇರುತ್ತೆ. ಇವಾಗ ಎಕ್ಸಾಂಪಲ್ಲು ಮೊನಾಲಿಸಾ, ಕುಂಭಮೇಳನ ಏನೋ ಆಗ್ತಾ ಇದೆಯಲ್ಲ, ಅದರಲ್ಲಿ ಬಂದಿರುವಂತಹ ಮೊನಾಲಿಸಾ. ಸೊ ಅವರು ಒಂದು ಹೆಸರು ಹಾಕಿದರೆ ಸಾಕು, ವೀಡಿಯೋಗಳು ತುಂಬ ಚೆನ್ನಾಗಿ ವ್ಯೂಸ್ ಆಗುತ್ತೆ. ಕೆಲವೊಬ್ಬರು ನಾನು ಇವಾಗ ಸ್ವಲ್ಪ ವೀಡಿಯೋನ ನೋಡ್ತಾ ಇರಬೇಕಿದ್ರೆ ಯಾರೋ ಮೊನಾಲಿಸಾ ಅವ್ರದ್ದು ಅವರು ಒಂದು ಚಾನಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಒಂದು ಏಳೆಂಟು ವೀಡಿಯೋಗೇನೆ ಆಗಲೇ ಒಂದು ಟೂ ಹಂಡ್ರೆಡ್ ಕೆನೋ ಎಷ್ಟೋ ಸಬ್ಸ್ಕ್ರೈಬರ್ ಆಗೋಗ್ಬಿಟ್ಟಿದ್ದಾರೆ. ಅವರು ಒಂದು ಅವರು ಏನು ಅಂದರೆ ಒಂದು ತರ್ಟಿ ಸೆಕೆಂಡು ಒಂದು ಮಿನಿಟ್ ಒಳಗಡೆನೆ ವೀಡಿಯೋನ ಮಾಡಾಕಿರೋದು. ಆ ವೀಡಿಯೋನ ಕಾಪಿ ಮಾಡಿ ಯಾರೋ ಒಬ್ಬರು ಅವ್ರದ್ದು ಡೈಲಿ ಅಪ್ಡೇಟ್ ಹೇಗಿರುತ್ತೆ ಅಂತ ಹೇಳಿ ಹಾಕ್ಬಿಟ್ಟಿದ್ದಾರೆ. ಸೊ ವ್ಯೂಸು ಇವತ್ತು ಬಂದಿಲ್ಲ, ನಾಳೆ ಬರುತ್ತೆ. ಸೊ ನಾಳೆ ವ್ಯೂಸ್ ಬರುತ್ತೆ ಅಂದರೆ ನಾಡಿದ್ದು ನಿಮ್ಮ ಚಾನಲ್ನ ಡಿಲೀಟ್ ಮಾಡಿಬಿಡ್ತಾರೆ. ಆ ಥರ ಯಾರಾದ್ರೂ ಬೇರೆಯವ್ರ ವೀಡಿಯೋಗಳನ್ನ ಹಾಕಿ ಅದಕ್ಕೆ ನಾವು ವಾಯ್ಸ್ ಓವರ್ ಕೊಡ್ತಾ ಇದ್ದೀವಿ ಅಂತಂದರೆ ಖಂಡಿತವಾಗ್ಲೂ ಚಾನಲ್ನ ತೆಗೆದುಬಿಡ್ತಾರೆ. ತುಂಬ ಕಷ್ಟಪಟ್ಟು ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಂಡಿರ್ತೀರ, ಕಷ್ಟಪಟ್ಟು ಕಷ್ಟಪಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಂಡಿರ್ತೀರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ಚಾನಲ್ ಡಿಲೀಟ್ ಆದಾಗ ಅವ್ರಿಗೆ ಎಷ್ಟು ಬೇಜಾರಾಗತ್ತೆ ಅಂತ ಹೇಳಿ. ಸೊ ನಾನು ಕಳ್ಕೊಂಡಿರೋ ನೋವು ಗೊತ್ತಿರೋದ್ರಿಂದ ಆ ಥರ ಯಾರೂ ಮಾಡಬೇಡಿ ಅಂತ ಹೇಳಿ ಈ ವಿಡಿಯೋನ ಮಾಡಾಕ್ತಾ ಇರೋದು ಅಷ್ಟೇ.
ನಿಮಗೆ ನಾನು ಹೇಳ್ತಾ ಇರೋದು ಸುಳ್ಳು ಅನ್ಸಿದ್ರೆ ನೀವು ವೀಡಿಯೋಗಳನ್ನ ಇಟ್ಕೊಳ್ಳಿ. ಸೊ ಒಂದಲ್ಲ ಒಂದಿನ ಚಾನಲ್ ಡಿಲೀಟ್ ಆಗುತ್ತಲ್ಲ, ಸೊ ಅವ್ರು ಹೇಳಿದ್ರು ನಾನು ಕೇಳಬೇಕಾಗಿತ್ತು ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತೆ. ಸೊ ಹಾಗಾಗಿ ಒಂದೇ ಮ್ಯೂಸಿಕ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ವೀಡಿಯೋಗಳು ಚೆನ್ನಾಗಿ ಓಡ್ತವೆ ಅಂತ ಹೇಳ್ಬಿಟ್ಟು ಅದಕ್ಕೆ ನೀವು ಬರ್ದು ಹಾಕೋದಾಗಲಿ ಅಥವಾ ಪಿಕ್ಚರ್ನ ಹಿಂದೆ ನಮ್ಮ ಪಿಕ್ಚರ್ ಹಾಕ್ಕೊಂಡಿರ್ತೀವಿ, ನಾವು ಫೋಟೋಸ್ ಹಾಕಿರ್ತೀವಿ, ಅದ್ರ ಮುಂದೆ ಬರ್ದು ಹಾಕಿರ್ತೀವಿ. ಆ ಒಂದು ಮ್ಯೂಸಿಕ್ಕಿಗೆ ನಾವು ಎಷ್ಟು ವೀಡಿಯೋ ಹಾಕಿದ್ರೂ ಅಷ್ಟೇ ಚೆನ್ನಾಗಿ ಓಡ್ತಾ ಇರುತ್ತೆ. ಟೂ ಎಮ್ ತ್ರೀ ಎಮ್ ಅಷ್ಟೆಲ್ಲ ಓಡುತ್ತೆ, ಸಬ್ಸ್ಕ್ರೈಬರು ಚೆನ್ನಾಗಿ ಆಗ್ತಾರೆ. ಆದರೆ ಚಾನಲ್ನ ಡಿಲೀಟ್ ಮಾಡಿಬಿಡ್ತಾರೆ. ದಯವಿಟ್ಟು ಯಾರು ಅಂತ ತಪ್ಪನ್ನ ಮಾಡಬೇಡಿ. ಮಾಡಿರೋರು ನೀವು ಕಷ್ಟಪಟ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡಿರ್ತೀರಾ, ಮಾನಿಟೈಸರ್ನ ಮಾಡ್ಕೊಂಡಿರ್ತೀರಾ, ಸೊ ಆ ವೀಡಿಯೋಗಳನ್ನ ಡಿಲೀಟ್ ಮಾಡ್ಕೊಂಬಿಡಿ. ನಾನು ಹೇಳೋದು ನಿಮ್ಗೆ ಸುಳ್ಳು ಅಂದರೆ ಇಟ್ಕೊಳ್ಳಿ, ಪರವಾಗಿಲ್ಲ. ನಾನು ನಿಮಗೆ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಖಂಡಿತವಾಗ್ಲೂ ಚಾನಲ್ನ ಡಿಲೀಟ್ ಮಾಡ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ನಾನು ಅಬ್ಸರ್ವ್ ಮಾಡಿದೆ, ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಆಗಲಿ ಅಂತ ಹೇಳಿ ಶಾರ್ಟ್ಸ್ಗಳನ್ನ ಹಾಕೋತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಡಿಲೀಟ್ ಮಾಡ್ಕೊಂಬಿಡಿ. ಆದ್ದರಿಂದ ವ್ಯೂಸ್ ಶಾರ್ಟ್ಸ್ಗಳಿಂದ ಜಾಸ್ತಿ ಏನು ವಾಚ್ ಅವರು ಕೂಡ ಏನು ಕಂಪ್ಲೀಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಈ ಒಂದು ವೀಡಿಯೋನ ನಿಮಗೆ ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ಹೇಳಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಮತ್ತು ಕಮ್ಯುನಿಟಿ ಪೋಸ್ಟನ್ನು ಹಾಕಬೇಕು, ಆರು ತಿಂಗಳಿಗೆ ಒಂದಾದರೂ ಕಮ್ಯುನಿಟಿ ಪೋಸ್ಟ್ ಇರಬೇಕಂತೆ. ಸೊ ಇವಾಗ ನಿಮಗೆ ಕಮ್ಯುನಿಟಿ ಪೋಸ್ಟ್ ಕಮ್ಯುನಿಟಿ ಪೋಸ್ಟನ್ನು ಹೆಂಗೆ ಹಾಕೋದು ಅಂತ ಹೇಳಿದ್ರೆ, ನಾವು ವೀಡಿಯೋನ ಅಪ್ಲೋಡ್ ಮಾಡ್ತೀವಲ್ಲ, ಅದರಲ್ಲೇ ವೀಡಿಯೋ, ಶಾರ್ಟ್ಸು, ಲೈವು, ಪೋಸ್ಟ್ ಅಂತ ಇರುತ್ತೆ. ನೀವು ಏನು ಡೈಲಿ ವೀಡಿಯೋನ ಮಾಡ್ತೀರಾ ಅದನ್ನೇ ಶೇರ್ ಮಾಡಿ ಸಾಕು, ಅದಕ್ಕೆ ಸಪ್ರೇಟಾಗಿ ಒಂದು ಮಾಡಬೇಕು ಅಂತ ಏನೂ ಇಲ್ಲ. ಸೊ ಅದರಲ್ಲೂ ಕೂಡ ನೀವು ಕಮ್ಯುನಿಟಿ ಗೈಡ್ಲೈನ್ಸ್ನ ಫಾಲೋ ಮಾಡ್ದಂಗೆ ಆಗುತ್ತೆ. ಮತ್ತು ವೀಡಿಯೋ ಒಂದಿರುತ್ತೆ, ಒಳಗಡೆ ವೀಡಿಯೋ ಒಂದು ಟಾಪಿಕ್ ಇರುತ್ತೆ, ನಾವು ತಬ್ಲೈನ್ನೇ ಒಂದು ಟಾಪಿಕ್ ಹಾಕಿರ್ತೀವಿ, ಡಿಸ್ಕ್ರಿಪ್ಷನ್ನೇ ಒಂದು ಬರೆದಿರ್ತೀವಿ. ಆ ಥರ ಬರೆದ್ರೆ ಚಾನಲ್ನ ಡಿಲೀಟ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಆ ಥರದನ್ನು ಕೂಡ ಮಾಡೋ ಹಾಗಿಲ್ಲ. ಮತ್ತು ಮಕ್ಕಳು ವೀಡಿಯೋಗಳನ್ನ ಜಾಸ್ತಿ ತೋರಿಸೋ ಹಾಗಿಲ್ಲ ಅಂತ ಇವಾಗ ಹೊಸ ಟ್ವೆಂಟಿ ಫೈವ್ ರೂಲ್ಸ್ನ ಪ್ರಕಾರ ಮಕ್ಕಳ ಜೊತೆ ನಾವು ಪೇರೆಂಟ್ಸ್ ಇನ್ಕ್ಲೂಡ್ ಆಗಿದ್ದರೆ ಮಾತ್ರ ವೀಡಿಯೋಗಳನ್ನ ಹಾಕಿ, ಇಲ್ಲ ಅಂತಂದರೆ ಹಾಕೋದಕ್ಕೆ ಹೋಗಬೇಡಿ, ಅದನ್ನು ಕೂಡ ಡಿಲೀಟ್ ಮಾಡಿ. ಸೊ ಇವಾಗ ಎಲ್ಲ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ನ ಮಾಡ್ಕೊಂಡಿರ್ತೀವಿ, ಒಂದು ದುಡ್ಡು ಬರುತ್ತೆ, ಮನೆಯಲ್ಲೇ ಇರ್ತೀವಿ. ಹೌಸ್ ವೈಫ್ ಆಗಿದ್ದವ್ರಿಗೆ ಇದು ಒಂದು ಕೆಲಸ, ಹೊರಗಡೆ ಹೋದರೆ ಟೈಮಿಂಗ್ಸ್ನ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿರ್ತೀವಿ. ಸೊ ಅಂಥವ್ರಿಗೆ ಇದು ಯೂಸ್ಫುಲ್ ಆಗಲಿ ಅಂತ ಹೇಳಿ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲಲ್ಲೂ ಕೂಡ ನಾನು ತುಂಬ ಲೈವ್ಸ್ ಎಲ್ಲ ಮಾಡಿದ್ದೆ, ತುಂಬ ಕಷ್ಟಪಟ್ಟು ಲೈವ್ ಎಲ್ಲ ಮಾಡಿದೆ, ಮಾನಿಟೈಸೇಷನ್ ಆನ್ ಮಾಡಿಕೊಂಡೆ. ಬೇರೆ ಯಾರೋ ಹಾಕ್ತಿದ್ರಲ್ಲ, ನಮ್ಮ ನಾವು ಹಾಕಿದರೆ ನಮ್ಮದು ವೀಡಿಯೋಸ್ಗಳೆಲ್ಲ ಚೆನ್ನಾಗಿ ಓಡುತ್ತಲ್ವಾ ಅಂತ ಹೇಳಿ ನಾನು ಸೀರಿಯಲ್ನ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿಬಿಟ್ಟೆ. ಸೊ ನಾನು ಸೀರಿಯಲ್ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿದಾಗ ವೀಡಿಯೋಸ್ಗಳಂತೂ ಸೂಪರಾಗಿ ಓಡ್ತಿತ್ತು, ಚೆನ್ನಾಗಿ ವಾಚ್ ಅವರೆಲ್ಲ ಬರ್ತಿತ್ತು. ನನ್ನ ಚಾನಲಲ್ಲಿ ಆ ಆ್ಯಪ್ ಇದು ಆ್ಯಡ್ಸ್ ಪಿನ್ ಕೂಡ ಬಂತು, ಗೂಗಲ್ಸ್ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂತು, ಮತ್ತು ಒಂದು ಫಾರ್ಟಿ ಡಾಲರ್ಸು ಕೂಡ ಆಯಿತು. ಅದಾದಮೇಲೆ ಒಂದೇ ಸಲ ಒಂದು ತರ್ಟೀನ್ ಸ್ಟ್ರೈಕ್ಸ್ ಬಂತು, ಒಂದೇ ಸಲ ಸ್ಟ್ರೈಕ್ ಬಂದು ಕರೆಕ್ಟಾಗಿ ಒಂದು ಮೂರು ದಿನಕ್ಕೆ ಚಾನಲ್ನ ಡಿಲೀಟ್ ಮಾಡಿಬಿಟ್ರು. ಸೊ ಅದಕ್ಕೆ ನಾನು ನೀವು ಆ ಥರ ಎಲ್ಲ ಮಾಡಬೇಡಿ ಅಂತ ಹೇಳ್ತಾ ಇರೋದು. ನೀವು ಡೈಲಿ ವ್ಲಾಗ್ಸ್ನ ಹಾಕೋತೀರಲ್ವ, ಆ ರೆಸಿಪಿನ ಹಾಕಿ, ವ್ಲಾಗ್ಗಳನ್ನ ಹಾಕಿ, ಅದು ಇವತ್ತು ಓಡಿಲ್ಲ ಅಂದರೆ ನಾಳೆ ಆದರೂ ಖಂಡಿತ ಓಡುತ್ತೆ. ವೀಡಿಯೋಸ್ಗಳ ಮೇಲೆ ನಮಗೆ ವಾಚ್ ಅವರ್ ಕೂಡ ಬರ್ತಾ ಇರುತ್ತೆ. ನೀವು ಒಂದು ಕ್ರಿಯೇಟ್ ಕ ವೀಡಿಯೋನ ಕಂಟೆಂಟ್ ಕ್ರಿಯೇಟ್ ಮಾಡಿ ನೀವು ಶಾರ್ಟ್ಸ್ನ ಮಾಡಾಕಿ, ಅದು ಏನೂ ಆಗೋದಿಲ್ಲ. ಮ್ಯೂಸಿಕ್ನ ತೊಗೊಳ್ಳಿ, ಆದರೆ ಒಂದೇ ಮ್ಯೂಸಿಕ್ಕಿಗೆ ಜಾಸ್ತಿ ವೀಡಿಯೋಸ್ಗಳನ್ನ ಹಾಕಬೇಡಿ, ಅದು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಬರುವಂತಹ ವೀಡಿಯೋಸ್ಗಳಿಗೆ ನೀವೇ ಆ ಕಂಟೆಂಟ್ನ ಕ್ರಿಯೇಟ್ ಮಾಡಿ ವೀಡಿಯೋಗಳನ್ನ ಹಾಕ್ಕೊಂಡೋಗಿ, ಆ ರೆಸಿಪಿ ಶಾರ್ಟ್ಸ್ಗಳನ್ನ ಹಾಕಿ, ರೆಸಿಪಿ ವೀಡಿಯೋಗಳನ್ನ ಹಾಕಿ, ಮತ್ತು ಇನ್ಫಾರ್ಮ್ಯಾಟಿವ್ ವೀಡಿಯೋಗಳನ್ನ ಹಾಕಿ, ಹೀಗೆಲ್ಲ ಹಾಕೋದ್ರಿಂದ ನಮ್ಮ ಚಾನಲ್ನ ಗ್ರೋ ಮಾಡ್ಕೋಬೋದು. ಸೊ ಇವಾಗ ಯೂಟ್ಯೂಬ್ ಅಂದರೆ ಒಂಥರ ಲಕ್ ಇದ್ದಂಗೆ, ಜಾಕ್ಪಾಟ್, ಯಾವಾಗ ಯಾರಿಗೆ ಹೆಂಗೆ ಟರ್ನ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಕೆಲವರು ತುಂಬ ಕಷ್ಟಪಡ್ತಾ ಇರ್ತಾರೆ, ನಂತರದವರು ಕಷ್ಟಪಟ್ಟು ಪಟ್ಟು ಪಟ್ಟು ಅದರಲ್ಲಿ ಆ ವೀಡಿಯೋಗಳು ಓಡೋದಿಲ್ಲ, ವ್ಯೂಸು ಬರೋದಿಲ್ಲ, ವಾಚ್ ಅವರು ಕೌಂಟ್ ಆಗಲ್ಲ ಅಂತ ಹೇಳಿದಾಗ ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ. ಹೆಂಗಾದರೂ ಮಾಡಿ ಮಾಡ್ಕೊಂಬಿಡ್ಬೇಕು, ಒಂದು ಸಲ ಮಾನಿಟೈಸೇಷನ್ ಆನ್ ಮಾಡಿಕೊಂಡ್ರೆ ಸಾಕು, ಆಮೇಲೆ ಹೆಂಗಾದರೂ ಒಂದೊಂದು ವೀಡಿಯೋಗಳು ಓಡ್ಕೊಳ್ಳುತ್ತೆ ಅಂತ ಹೇಳಿ ಹಾಕ್ತೀವಿ. ಸೊ ಹಂಗೆ ಆಗೋದಿಲ್ಲ. ಲೈವ್ ಮಾಡ್ತೀರಾ, ಲೈವ್ ಮಾಡಿಕೊಂಡು ವಾಚ್ ಅವರ್ನ ಮಾಡ್ಕೊಳ್ಳಿ, ಅದು ನಿಮ್ಮ ಒಂದು ನೀವು ಪ್ರಯತ್ನ ಪಟ್ಟಂಗೆ ನೀವು ಒಂದು ಎಫರ್ಟ್ನ ಹಾಕಿದ್ದೀರಾ ಅಂತ ಹೇಳಿ ತೋರಿಸುತ್ತೆ. ಅದನ್ನ ಬಿಟ್ಟು ನಾವು ಶಾರ್ಟ್ಸ್ ಕಟ್ಟಲ್ಲಿ ಹೋಗೋದಕ್ಕೆ ಹೋಯ್ತು ಅಂತಂದರೆ ನಮ್ಮ ಚಾನಲ್ನು ಶಾರ್ಟ್ ಕಟ್ಟಲ್ಲೇ ಕಟ್ ಮಾಡಿ ಬಿಸಾಕ್ಬಿಡ್ತಾರೆ. ಸೊ ಹಾಗಾಗಿ ನಿಮಗೆ ಇನ್ಫಾರ್ಮ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದರೆ ನಾನು ನೋಡಿದೆ, ನನಗೂ ತುಂಬಾ ಬೇಜಾರಾಗಿ ವೀಡಿಯೋಸ್ಗಳನ್ನ ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ. ನನಗೇನಾದರೂ ಬೇಕು ಅಂತಂದರೆ ಮಾತ್ರ ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಓಡಲಿ, ಯಾವಾಗ ಓಡುತ್ತೋ ಅವಾಗೇ ಓಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ. ನಾನು ತುಂಬ ಅಬ್ಸರ್ವ್ ಮಾಡಿದೆ, ಯಾಕೆ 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 ಹೋಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಕೆಲವೊಂದು ಮಿಸ್ಟೇಕ್ಗಳನ್ನ ಮಾಡ್ತೀವಿ, ಗೊತ್ತಿಲ್ಲದೇ ಮಾಡಿಬಿಡ್ತೀವಿ. ಆ ಡಿಸ್ಕ್ರಿಪ್ಷನ್ ಬರೆಯುವಾಗನೂ ಅಷ್ಟೇ, ಸುಮ್ಮನೆ ರೆಗ್ಯುಲರಾಗಿ ಒಂದೇ ಬರಿತಾ ಇದ್ದೀವಿ ಅಂತಂದರೆ ಅದನ್ನು ಕೂಡ ತೆಗೆದು ಬಿಡ್ತಾರೆ, ಅದು ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅನ್ನೋರು ನೀಟಾಗಿ ಮೊದಲು ಸೆಟ್ಟಿಂಗ್ಸ್ಗಳನ್ನೆಲ್ಲ ಸೆಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಬ್ಯಾನರ್ ಹಾಕ್ಕೊಳ್ಳಿ, ಒಂದು ತಂಬ್ಲ ಇದು ಪ್ರೊಫೈಲ್ ಪಿಕ್ಚರ್ನ ಹಾಕ್ಕೊಳ್ಳಿ. ಪದೇ ಪದೇ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಏನು ನೀವು ಚಾನಲ್ ನೇಮ್ನ ಕೊಟ್ಟಿರ್ತೀರ ಅದನ್ನು ಕೂಡ ಪದೇ ಪದೇ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ವೀಡಿಯೋಗಳನ್ನ ಹಾಕಿ ಅಪ್ಲೋಡ್ ಮಾಡಿ ನಂತರ ನೀವು ಡಿಸ್ಕ್ರಿಪ್ಷನ್ ಬರೆದಿರೋದನ್ನು ನೀಟಾಗಿ ಚೆಕ್ ಮಾಡಿ, ಹ್ಯಾಶ್ ಟ್ಯಾಗ್ಸ್ ಹಾಕೋತಿದ್ರೆ ಹಾಕಿ, ಮತ್ತು ಶಾರ್ಟ್ಸ್ಗಳನ್ನ ಹಾಕ್ಕೊಳ್ಳಿ. ಹಾಗೆ ಕಮ್ಯುನಿಟಿ ಪೋಸ್ಟನ್ನು ಮಾಡ್ತಾಯಿರಿ. ಆರು ತಿಂಗಳಿಗೆ ಒಂದಾದರೂ ಇರಬೇಕಂತೆ. ನೀವು ಚಾನಲ್ ಸಾರಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತೀರಲ್ವ, ಅದೇ ವೀಡಿಯೋನ ಶೇರ್ ಮಾಡಿದ್ರು ಕೂಡ ಅದು ಕಮ್ಯುನಿಟಿ ಪೋಸ್ಟ್ ಲೆಕ್ಕಕ್ಕೆ ಬರುತ್ತೆ. ಸೊ ಆಮೇಲೆ ಮತ್ತು ಇನ್ನೇನು ಏನಾದರೂ ಇನ್ಫಾರ್ಮೇಷನ್ ಗೊತ್ತು ಅಂತ ಅಂದರೆ ನಾನು ಯಾವುದಾದ್ರೂ ವೀಡಿಯೋಗಳಲ್ಲಿ ಹೇಳ್ಕೊಂಡು ಹೋಗಿರ್ತೀನಿ, ಬೇಕಿದ್ರೆ ಮುಂದೆ ನೋಡ್ಕೋತಾ ಹೋಗ್ಬೋದು. ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಮಾಡಿ ಹಾಕಿ. ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಹೆಂಗೆ ಮಾಡಿ ಅಂತಂದರೆ ಬರೀ ಫುಡ್ಡೇ ತೋರಿಸ್ಕೊಂಡು ಹೋಗ್ಬೇಡಿ, ಬರೀ ಫುಡ್ಡು ಹಿಂಗೆ ಹಾಕೋದೇ ಫುಡ್ಡು, ಆಮೇಲೆ ಅದನ್ನು ಬೇಯಿಸೋದು ಹಾಗೆಲ್ಲ ತೋರ್ಸೋದಕ್ಕೆ ಹೋಗ್ಬಿಡಿ. ಆ ಫುಡ್ಡು ನೀವು ಮಾಡೋ ಒಂದು ಸ್ವಲ್ಪ ಪ್ಲೇಸ್ನು ಕೂಡ ತೋರಿಸ್ಕೋತಾ ಹೋಗಿ. ಸೊ ಆವಾಗ ಕೂಡ ಚಾನಲ್ಲು ಚೆನ್ನಾಗಿ ಗ್ರೋ ಆಗ್ತಾ ಬರುತ್ತೆ. ಮತ್ತು ಇವಾಗ ಲೇಡೀಸ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡೋದು ಆ ಥರ ವೀಡಿಯೋಸ್ಗಳನ್ನ ಮಾಡ್ಕೊಂಡೋಗಿ, ಅದು ಕೂಡ ತುಂಬ ಚೆನ್ನಾಗಿ ಓಡುತ್ತೆ. ಸೊ ನಾನು ಹೇಳಿರುವಂತಹ ತಪ್ಪುಗಳನ್ನ ಮಾಡಿ ಚಾನಲ್ನ ಡಿಲೀಟ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಮತ್ತು ನಿಮಗೆ ಇವಾಗ ಹಾಕಿದ್ದೀರಾ, ನಾನು ಎಷ್ಟೊಂದು ಜನ ನೋಡಿದ್ದೀನಿ, ಹೆಸ್ರು ಹೇಳೋದಕ್ಕೆ ನಂಗೆ ಇಷ್ಟ ಇಲ್ಲ, ಆಮೇಲೆ ಇವ್ರಿಗೆ ಯಾಕೆ ನನ್ನ ಹೆಸರು ಯಾಕೆ ಮೆನ್ಷನ್ ಮಾಡ್ತಾರೆ. ಯಾವುದೋ ಕಾಲ್ ಬಂತು, ವೀಡಿಯೋ ಅರ್ಧಕ್ಕೆ ಆಫ್ ಆಯಿತು. ಇವ್ರು ಯಾಕೆ ನಮ್ಮ ಹೆಸರು ಎಲ್ಲ ಮೆನ್ಷನ್ ಮಾಡ್ತಾರೆ, ಅದೆಲ್ಲ ನೀವು ಹೇಳೋದು ಬೇಡ, ನಾನು ಅನ್ನಿಸ್ಕೊಳ್ಳೋದು ಬೇಡ. ಸೊ ಯೂಟ್ಯೂಬ್ ಒಂದು ಮಹಾ ಜಾಲ ಇದ್ದಂತೆ. ಮತ್ತು ಇನ್ನೊಂದು ಯೂಟ್ಯೂಬರ್ಸ್ಗೆ ಏನು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತಂದರೆ, ಯೂಟ್ಯೂಬಲ್ಲಿ ಲೈವ್ ಮಾಡ್ತೀರಲ್ವ, ಲೈವ್ ಮಾಡಿದಾಗ ಕೆಲವೊಬ್ಬರು ಫ್ರೆಂಡ್ಸು ಫ್ರೆಂಡ್ಸ್ ಅಂತ ಇಲ್ಲಿ ಸಪೋರ್ಟ್ ಮಾಡಿಕೊಂಡು ನಮ್ಮ ಒಂದು ಐಡೆಂಟಿಟಿನೇ ಕಳೆದು ಬಿಡ್ತಾರೆ. ಸೊ ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಎಷ್ಟು ಕೆಲಸ ಇದೆ ಅಷ್ಟನ್ನೇ ಮಾಡಿ. ಸೋಷಿಯಲ್ ಮೀಡಿಯಾ ಅಂತಂದರೆ ನಾವು ಹೆಂಗೆ ಬೀಳ್ತೀವಿ ಅನ್ನೋದೇ ಹೇಳೋದಕ್ಕಾಗೋದಿಲ್ಲ. ಸೊ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಲೇ ಮೋಸ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಾಗಾಗಿ ನೀವು ಬೆಸ್ಟ್ ಫ್ರೆಂಡ್ ಅಂತ ಅಂತಂದರೆ ನೀವು ಅವರಿಗೆ ಸಪೋರ್ಟ್ ಮಾಡಿಕೊಂಡೇ ಫ್ರೆಂಡ್ ಆಗಬೇಕು ಅಂತ ಏನೂ ಇಲ್ಲ. ಅವರು ನಿಮ್ಗೆ ಒಳ್ಳೇದು ಬಯಸಬೇಕು, ನಿಮಗೆ ಅವ್ರು ಒಳ್ಳೇದು ಬಯಸಬೇಕು. ನಿಮಗೆ ಸಹಾಯ ಅಂತ ಬಂದಾಗ ಅವ್ರು ಸಹಾಯ ಮಾಡೋ ಮನಸ್ಥಿತಿ ಇದ್ದರೆ ಸಾಕು, ಅದೇ ಫ್ರೆಂಡ್ಶಿಪ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬಹುದು. ಅದು ಬಿಟ್ಟು ನಾವು ಯೂಟ್ಯೂಬಲ್ಲಿ ಲೈವ್ ಮಾಡೋದಕ್ಕೆ ಮೂರೊತ್ತು ಬಂದು ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಾವೆಲ್ಲೋದ್ರೂ ಅಲ್ಲೇ ಬಂದು ಸಪೋರ್ಟ್ ಮಾಡ್ತಾರೆ ಅಂತ ಅನ್ನೋ ಅಂತ ಮನಸ್ಥಿತಿ ಇಟ್ಕೊಂಡು ಯಾರಾದರೂ ಸಪೋರ್ಟ್ ತಗೋತಾ ಇದ್ದರೆ ಅಂಥವರಿಂದ ಸ್ವಲ್ಪ ದೂರ ಇರಿ. ನಿಮ್ಮ ಒಂದು ಜಾಗ್ರತೆ ನಿಮಗಿರಲಿ. ನೀವು ಕಷ್ಟಪಟ್ಟು ಒಂದು ಪ್ಲಾಟ್ಫಾರ್ಮ್ಗೆ ಬಂದು ನೀವು ಒಂದು ಐಡೆಂಟಿಟಿನ ತೊಗೋಬೇಕು, ನೀವು ನಿಮ್ಮ ಒಂದು ಕಾಲ ಮೇಲೆ ನಿಂತ್ಕೊಂಡು ಇಂಡಿಪೆಂಡೆಂಟಾಗಿರಬೇಕು ಅಂತ ಅಂದ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀರ. ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದೆಲ್ಲ ಆಗ್ತಾ ಇರುತ್ತೆ, ಅದೆಲ್ಲ ಆಗೋದು ಬೇಡ. ಸೊ ನನ್ನ ಒಂದು ಎಕ್ಸ್ಪೀರಿಯೆನ್ಸ್, ನಾನು ಲೈವ್ ಮಾಡುವಾಗ ನನಗೂ ಫ್ರೆಂಡ್ಸ್ ಎಲ್ಲ ಇದ್ದರು. ಸೊ ಕೆಲವ್ರನ್ನ ಬಿಟ್ಟಾಕ್ಬಿಟ್ಟಿದ್ದೀವಿ, ಕೆಲವರು ಫ್ರೆಂಡ್ಸ್ ಆಗಿದ್ದಾರೆ. ಎಲ್ಲಾದರೂ ಸಿಕ್ಕಿದಾಗ ಹಾಯ್ ಬಾಯ್ ಅಂತ ಹೇಳಿ ಮಾತಾಡ್ತೀವಿ. ನಮಗೆ ಫ್ರೆಂಡ್ ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ನಾವು ಏನು ವೀಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿದ್ರೆ ನನ್ನ ಫ್ರೆಂಡು ಅಂತ ಅಲ್ಲ, ಗೊತ್ತು ಅವ್ರು ನಮ್ಮನ್ನ ಮಾತಾಡ್ಸೋದ್ರಲ್ಲಿ ನಮಗೆ ಗೊತ್ತಾಗೋಗ್ಬಿಡುತ್ತೆ ನನ್ನ ಫ್ರೆಂಡ್ ಇವಳು, ಬೆಸ್ಟ್ ಫ್ರೆಂಡು ಅಂತ ಹೇಳಿ. ಸೊ ಹಾಗಾಗಿ ನನಗೂ ಕೂಡ ಒಂದು ಇಬ್ಬರು ಫ್ರೆಂಡ್ ಇದ್ದಾರೆ. ಸೊ ಹೆಸರೆಲ್ಲ ಹೇಳೋದಕ್ಕೆ ಹೋಗೋದಿಲ್ಲ, ನೆಕ್ಸ್ಟ್ ಯಾವಾಗಾದರೂ ಬಂದ ಬಂದಾಗ ಹೇಳ್ತೀನಿ. ಆ ಇಬ್ಬರು ಫ್ರೆಂಡು ನನಗೆ ಬೆಸ್ಟ್ ಫ್ರೆಂಡೇ. ನಾವು ತುಂಬ ಜಾಸ್ತಿ ಮಾತಾಡೋದಕ್ಕೆ ಹೋಗೇ ಇಲ್ಲ. ಈವನ್ ನಮ್ಮ ನಂಬರ್ ಕೂಡ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡಿಲ್ಲ. ಇನ್ಸ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಏನಾದರೂ ಮಾಡ್ತಿದ್ವಿ. ಸೊ ನನ್ನ ಚಾನಲ್ ಡಿಲೀಟ್ ಆದಮೇಲೆ ನಾನು ಯಾರ ಜೊತೆನೂ ಅಷ್ಟಾಗಿ ಮಾತಾಡೋದಕ್ಕೆ ಹೋಗಿಲ್ಲ. ಬಟ್ ಎಲ್ಲಾದರೂ ವೀಡಿಯೋಗಳಲ್ಲಿ ನೋಡಿದಾಗ, ಕಮೆಂಟ್ಗಳು ಮಾಡುವಾಗ, ಅವ್ರ ವೀಡಿಯೋನ ನಾನು ನೋಡುವಾಗ ಕಮೆಂಟ್ ಹಾಕಿರ್ತೀನಿ. ನಂಗೆ ಬೆಸ್ಟ್ ಫ್ರೆಂಡು ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಯೂಟ್ಯೂಬಲ್ಲಿ ಏನಾದರೂ ಇತ್ತು ಅಂತಂದರೆ ನನ್ನ ಜೊತೆ ನಿಂತ್ಕೊಂಡಿದ್ದಾರೆ, ನಂಗೆ ತುಂಬ ಖುಷಿಯಾಗತ್ತೆ. ಸೊ ಅವ್ರ ಚಾನಲ್ಗಳೆಲ್ಲ ಚೆನ್ನಾಗಿದೆ, ಆರಾಮಾಗಿರಲಿ. ಒಬ್ಬಳು ಚಾನಲ್ ಮಾತ್ರ ಹೋಯಿತು ನನ್ನ ಜೊತೆ ಇದ್ದವಳ್ದು, ಮತ್ತು ಇನ್ನು ಒಬ್ಳದ್ದು ಚೆನ್ನಾಗಿದೆ. ಸೊ ಎಲ್ಲರೂ ಖುಷಿ ಖುಷಿಯಾಗೇ ಇದ್ದೀವಿ ಅಂಥದ್ದಿಂತ ನಮ್ಗೆ ತೊಂದರೆ ಇಲ್ಲ. ನಾನು ಹೇಳಿರೋ ಇನ್ಫಾರ್ಮೇಷನ್ನ ನಿಮಗೆ ಇಷ್ಟ ಆಗಿದ್ದರೆ ಅಕ್ಸೆಪ್ಟ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇವ್ರಿಗೆ ಯಾಕೆ ಬೇರೆಯವ್ರ ಮನೆ ಉಸಾಬರಿ ಅಂತ ಅಂದ್ಕೊಂಡಿರೋರು ನನ್ನ ವೀಡಿಯೋನ ಡಿಸ್ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀನಿ, ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಕೂಡ ಹೇಳ್ತಾ ಇರ್ತೀನಿ. Thank you so much. ವೀಡಿಯೋನ ಪೂರ್ತಿಯಾಗಿ ನೋಡಿದ್ದವ್ರಿಗೆ ನಾನು ಏನು ಹೇಳಿದೆ ಅಂತ ಗೊತ್ತಿರುತ್ತೆ. Thank you so much. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.